ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಕೋಚರಿ ಗ್ರಾಮದಲ್ಲಿ ಏಪ್ರಿಲ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಶ್ರೀ ಜಗದ್ಗುರು ರೇಣುಕಾಚಾರ್ಯ ಮತ್ತು ಬಸವ ಜಯಂತಿ ಯುಗಮಾನೋತ್ಸವ ಕ್ಷೇತ್ರದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕ್ಯಾರಗೂಡದ ಅವಿಜಿಕರ್ ಆಶ್ರಮದ ಅಭಿನವ ಮಂಜುನಾಥ ಸ್ವಾಮೀಜಿ ಹಾಗೂ ಎಸ್ ಬಿ ನಾಯ್ಕ್ ಹೇಳಿದರು. ಹುಕ್ಕೇರಿ ನಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಜಾತ್ರಾ ಮಹೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಹುಕ್ಕೇರಿ ತಾಲೂಕಿನ ಕೋಚರಿ ಗ್ರಾಮದಲ್ಲಿ ಕಾಶಿ ಮತ್ತು ಶ್ರೀಶೈಲ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಕ್ಷೇತ್ರನಾಥನ ಜಾತ್ರಾ ಮಹೋತ್ಸವ ಮತ್ತು ಹಿಂದೂ ಸಮಾವೇಶ ಹಾಗೂ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಹರಗುರು ಚರಮೂರ್ತಿಗಳ ಆಶೀರ್ವಾದ ಪಡೆಯಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸೂರ್ಯಕಾಂತ್ ನಾಯ್ಕ್, ಗೀತಾಂಜಲಿ ನಾಯ್ಕ್, ವಿಠಲ್ ಪಾಟೀಲ್, ಬಸವರಾಜ್ ಕುಪ್ಪಾಡ್ ಉಪಸ್ಥಿತರಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಇಪ್ಪತ್ತನೇ ತಾರೀಕಿನಂದು ಹುಕ್ಕೇರಿ ತಾಲೂಕಿನ ಕೋಚರಿ ಗ್ರಾಮದಲ್ಲಿ ಕ್ಷೇತ್ರನಾಥರ ಜಾತ್ರಾ ಮಹೋತ್ಸವದ ಅಂಗವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಜಾತ್ರಾ ಮಹೋತ್ಸವ ಜರುಗ್ತಾ ಇದೆ. ಕಾಶಿ ಜಗದ್ಗುರು ಮಹಾಸನ್ನಿಧಿಗಳ ಮತ್ತು ಶ್ರೀಶೈಲ ಪೀಠದ ಜಗದ್ಗುರು ಮಹಾಸನ್ನಿಧಿಗಳವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಾಡಿನ ಹಲವಾರು ಹರಗುರು ಚರಮೂರ್ತಿಗಳು, ರಾಜಕೀಯ ಮುಖಂಡರು, ಜನಪ್ರತಿನಿಧಿಗಳು, ಸಹಸ್ರಾರು ಸದ್ಭಕ್ತರು ಈ ಯಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕಿನಂದು ಹಲವಾರು ವಿವಿಧಮಯ ಕಾರ್ಯಕ್ರಮಗಳನ್ನು ಈ ಜಾತ್ರಾ ಮಹೋತ್ಸವದಲ್ಲಿ ಆಯೋಜನೆಯನ್ನು ಮಾಡಿದ್ದಾರೆ. ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ ಏನು ಅಂತಂದರೆ, ಆ ಜರುಗ್ತಕ್ಕಂತಹ ಕ್ಷೇತ್ರನಾಥರ ಜಾತ್ರಾ ಮಹೋತ್ಸವದಲ್ಲಿ ಬಸವ ಜಯಂತಿ ಹಾಗೂ ರೇಣುಕರ ಯುಗಮಾನೋತ್ಸವದ ಆ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಸದ್ಗುರುಗಳ ಕೃಪೆಗೆ ಪಾತ್ರರಾಗಬೇಕಂತಕ್ಕಂಥ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಹತ್ತೊಂಬತ್ತು ಮತ್ತು ಇಪ್ಪತ್ತು ಇದೇ ತಿಂಗಳು ಯಾತ್ರಾ ಮಹೋತ್ಸವ ಇದೆ. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮನೇ ನಮಃ. ಹುಕ್ಕೇರಿ ತಾಲೂಕಿನ ಒಂದು ಕೋಚರಿ ಗ್ರಾಮದಲ್ಲಿ ಒಂದು ಕ್ಷೇತ್ರನಾಥರಾದಂಥ ಜಗದ್ಗುರು ರೇಣುಕ, ಕೆಳಗಾಂವ್ ಬಸವಣ್ಣ, ಯಡೂರು ವೀರಭದ್ರ, ಮರಡಿಮಠ ಕಾಡಸಿದ್ದೇಶ್ವರರ ಒಂದು ದೇವಸ್ಥಾನದ ಕ್ಷೇತ್ರದಲ್ಲಿ ಒಂದು ಸಮನ್ವಯ ಕ್ಷೇತ್ರ ಅಂತಂದರೆ ಗುರು ವೀರಕ್ತರನ್ನು ಒಂದು ಮಾಡಿಸ್ಕೊಂಡು ಹೋಗ್ತಕ್ಕಂಥ ಈ ಕ್ಷೇತ್ರದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಈ ಧಾರ್ಮಿಕ ಕಾರ್ಯಕ್ರಮನ ಜಾತ್ರಾ ಮಹೋತ್ಸವ ಹಮ್ಮಿಕೊಂಡು ಬಂದಿರ್ತೇವೆ, ಹಮ್ಮಿಕೊಂಡಿದ್ದೇವೆ. ತೆರೆಬಂಡಿ ಸರತಿ ಏನಪ್ಪ ಅಂದ್ರೆ ನಂದಿಯನ್ನು ಸಾಕಿದಂಥ ರೈತರಿಗೆ, ಆ ನಂದಿಗಳನ್ನು ಸಾಕಿದಂಥ ರೈತರಿಗೆ ಪ್ರೋತ್ಸಾಹ ನೀಡಬೇಕು ಅಂತೇಳಿ ಶಿವನವಾಹನ ಪೋಷಕರಂತಕ್ಕಂಥ ಪ್ರಶಸ್ತಿಯನ್ನು ಅವರಿಗೆ ದಾ ಕೊಟ್ಟು ಅವರನ್ನು ಹುರಿದುಂಬಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ಇವತ್ತಿನ ಕೃಷಿ ಹಾಳಾಗ್ತಾ ಇರೋದು ನಮ್ಮ ಎತ್ತುಗಳಿಲ್ಲದರಿಂದ, ಆ ಎತ್ತುಗಳನ್ನು ಸಾಕುವಾಗ ರೈತರಿಗೆ ಹುರಿದುಂಬಿಸ್ಬೇಕಂತಕ್ಕಂಥ ಒಂದು ಕೃತಿಯಿಂದ ಅವರನ್ನು ಒಂದು ಗೌರವಿಸುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ನಂತರ ಮಧ್ಯಾಹ್ನ ನಾಲ್ಕು ಗಂಟೆಗೆ ನಮ್ಮ ಹುಕ್ಕೇರಿ ತಾಲೂಕಿನ ಎಲ್ಲ ಹರಗುರು ಚರಮೂರ್ತಿಗಳನ್ನು ಉತ್ಸವ ಮುಖಾಂತರ ಜಗದ್ಗುರು ರೇಣುಕನ ಬಸವ ಜಯ ಮೂರ್ತಿ ಉತ್ಸವದೊಂದಿಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಂಜೆ ಆರು ಗಂಟೆಗೆ ಹುಕ್ಕೇರಿ ತಾಲೂಕಾ ಧರ್ಮಸ್ಥಳದ ಸಂಘಟನೆ ಅಧ್ಯಕ್ಷರು, ಸಂಕೇಶ್ವರ ತಾಲೂಕಾ ಧರ್ಮದ ಅಧ್ಯಕ್ಷರ ಒಂದು ಸಂಘ ಅಧ್ಯಕ್ಷತೆಯಲ್ಲಿ ಸಂಜೆಗೆ ಒಂದು ಸಾವಯವ ಕೃಷಿಯ ವಿಚಾರ ಸಂಕೀರ್ಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಾವಯವ ವಿಚಾರ ಕಾರ್ಯಕ್ರಮ ಸಂಕೀರ್ಣ ಏನಪ್ಪ ಅಂತಂದ್ರೆ, ಈ ಕೃಷಿಯಲ್ಲಿ ಮಹಿಳೆಯರಿಗೆ ಏನು ಪಾತ್ರ, ಮಹಿಳೆಯರ ಪಾತ್ರ ಏನು ಕೃಷಿಯಲ್ಲಿ ಅಂತಕ್ಕಂಥದ್ದನ್ನು ಒಂದು ವಿಚಾರ ಸಂಕೀರ್ಣವನ್ನು ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ಇದೇ ಒಂದು ಕಾರ್ಯಕ್ರಮದ ಜೊತೆಗೆ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಒಂದು ವಿಶೇಷವಾದ ಕಾರ್ಯಕ್ರಮ ಒಂದು ವಿಶೇಷವಾದ ಕಾರ್ಯಕ್ರಮ ಏನಪ್ಪ ಅಂತಂದ್ರೆ, ನಾವು ಒಂದು ಹನ್ನೊಂದು ನೂರು ಹನುಮಮಾಲಾಧಾರಿಗಳಿಗೆ, ಒಂದು ಸಾವಿರದ ಒಂದು ನೂರು ಹನುಮಮಾಲಾಧಾರಿಗಳಿಗೆ ಏಕಕಾಲಕ್ಕೆ ಒಂದು ಉಭಯ ಜಗದುಳ ಹಸ್ತದಿಂದ ಆಶೀರ್ವಾದ ಮುಖಾಂತರ ಒಂದು ವಿಭೂತಿ, ಒಂದು ರುದ್ರಾಕ್ಷಿ, ಒಂದು ಇಷ್ಟಲಿಂಗವನ್ನು ಕೆಂಪು ವಸ್ತ್ರದಲ್ಲಿ ಕಟ್ಟಿ ಅವರಿಗೆ ಆಶೀರ್ವಾದ ಮುಖಾಂತರ ಕೊಡುವಂಥ ಒಂದು ಅಭೂತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸದ್ಭಕ್ತರು, ಎಲ್ಲ ಹನುಮಾಲಾಧಾರಿಗಳು ಭಾಗಿಯಾಗಿ ಉಭಯ ಜಗದ್ಗುರುಗಳ ಹಸ್ತದಿಂದ ಆಶೀರ್ವಾದ ಪಡ್ಕೋಬೇಕಂತ ನನ್ನ ಒಂದು ಕಳಕಳಿ ವಿನಂತಿ. ಯಾಕೆ ಈ ವಿನಂತಿ ಅಂತಂದರೆ, ನಾವು ಇವತ್ತು ಹಣವನ್ನು ಗಳಿಸಿ ಬಂಗಾರವನ್ನು ಧಾರಣೆ ಮಾಡಿದರೆ ಆ ಬಂಗಾರದ ಮೇಲೆ ಯಾರ ಕಣ್ಣು ಬೀಳುತ್ತದೆ? ಕಳ್ಳರ ಕಣ್ಣು ಬೀಳುತ್ತದೆ. ಕಳ್ಳರ ಕಣ್ಣು ಬಿದ್ದದಾದರೆ ಬಂಗಾರವೇನು ಮಾಡ್ತಾರೆ? ಕಳ್ಳರು ತೆಗೆದುಕೊಂಡು ಹೋಗ್ತಾರೆ. ಆದರೆ ನಾವು ಮಾನವರಾಗಿ ಹುಟ್ಟಿದ್ದೀವಿ ಒಂದು ಬಳಕ ಮಾನವ ಜನ್ಮಕ್ಕೆ ಏನು ಬೇಕಪ್ಪ ಅಂತಂದ್ರೆ, ನಮ್ಮ ಧರ್ಮದ ಸಂಸ್ಕಾರಗಳಿರ್ತಕ್ಕಂಥ ವಿಭೂತಿ, ರುದ್ರಾಕ್ಷಿ, ಲಿಂಗಗಳನ್ನು ಧಾರಣೆ ಮಾಡಿದರೆ ಇದರ ಇವುಗಳ ಮೇಲೆ ಯಾರ ಕಣ್ಣು ಬೀಳುತ್ತದೆ? ಸೃಷ್ಟಿಕರ್ತರಾದಂಥ ಪರಮಾತ್ಮನ ಕಣ್ಣು ಬೀಳುತ್ತದೆ. ಆ ಪರಮಾತ್ಮನ ಕಣ್ಣು ಬಿದ್ದಿಳಿದಾಗ ಪರಮಾತ್ಮ ಏನು ಮಾಡ್ತಾನಪ್ಪ ಅಂತಂದ್ರೆ, ಈ ಮಾನವ ಆತ್ಮವನ್ನು ಜೀವಾತ್ಮನಲ್ಲಿ ಲೀನ ಮಾಡ್ಕೊಳತಕ್ಕಂಥ ಪರಮಾತ್ಮ ನಮ್ಮ ಆತ್ಮವನ್ನು ತನ್ನೊಳಗೆ ಲೀನ ಮಾಡ್ತಕ್ಕಂಥ ಒಂದು ಆಶೀರ್ವಾದ ನಮಗೆ ಸಿಗ್ತದೆ ಅನ್ನುವಂಥ ಒಂದು ಉದ್ದೇಶದಿಂದ ಈ ಸಮಾಜದ ಋಣವನ್ನು ನಾವು ತೀರಿಸಬೇಕು ಅಂತ ಒಂದು ದೇವರ ಋಣವನ್ನು ಎಲ್ಲರಿಗೂ ಪೂರೈಸಬೇಕು ಅನ್ನೋಂಥ ಉದ್ದೇಶದಿಂದ ಇವತ್ತು ಇಪ್ಪತ್ತನೇ ತಾರೀಕು ಬೆಳಗ್ಗೆ ಅದ್ಭುತವಾದಂಥ ಕಾರ್ಯಕ್ರಮ ಈ ಒಂದು.